ಬಿಗ್ ಬಾಸ್ ಮನೆ ಓಪನ್ ಆಗೋದು ಇನ್ನೂ ಡೌಟ್ ಅಂತ ಹೇಳಲಾಗ್ತಾ ಇದೆ. ಬಿಗ್ ಬಾಸ್ ಮನೆ ಓಪನ್ ಆಗುತ್ತಾ ಇಲ್ವಾ ಅನ್ನೋದೇ ಒಂದಷ್ಟು ಕನ್ಫ್ಯೂಷನ್ಸ್. ವೆಲ್ಸ್ ಗ್ರೂಪ್ ನ ಜಾಲಿವುಡ್ ನಲ್ಲಿರೋ ಬಿಗ್ ಬಾಸ್ ವಿಚಾರ ಇನ್ನೂ ಗೊಂದಲ ಆಗ್ತಾ ಇದೆ. ಹೈಕೋರ್ಟ್ಗೆ ಹಾಕಿದಂತಹ ರಿಟ್ ಅರ್ಜಿ ವಾಪಸ್ ಪಡೆದುಕೊಂಡಿದೆ ವೆಲ್ಸ್ ಗ್ರೂಪ್. ಇದ್ರ ಮಧ್ಯೆ ರಾಮನಗರ ಜಿಲ್ಲಾಧಿಕಾರಿ ಆದೇಶವನ್ನ ಮಾಡಿದ್ದಾರೆ ಅಂತ ಹೇಳಿ ರಿಟ್ ಅರ್ಜಿಯನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಆದ್ರೆ ಇಲ್ಲಿಯವರೆಗೂ ಕೂಡ ಜಿಲ್ಲಾಧಿಕಾರಿ ಯಶವಂತ್ ಅವರು ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿಲ್ಲ. ಅಸಲಿಗೆ ಡಿಸಿ ಆದೇಶ ಮಾಡೋಕ್ ಅವಕಾಶನೇ ಇಲ್ಲ ಅಂತ ಹೇಳ್ತಾ ಇದೆ ಮಂಡಳಿ. ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡೋದಿಲ್ಲ ಅಂತಿರುವಂತಹ ಮಾಲಿನ್ಯ ನಿಯಂತ್ರಣ ಮಂಡಳಿ ಈ ಎಲ್ಲಾ ಗೊಂದಲದಿಂದ ಇನ್ನೂ ಕೂಡ ಕಗ್ಗಂಟಾಗಿ ಉಳಿದುಕೊಂಡಿದೆ. ಏಕಾಏಕಿ ನೋಟಿಸ್ ಅಂತ ಹೈಕೋರ್ಟ್ಗೆ ಹೋಗಿದ್ದಂತಹ ವೆಲ್ಸ್ ಗ್ರೂಪ್ ಯಾವುದೇ ಸೂಚನೆ ಕೊಡದೆ ಕ್ಲೋಸ್ ಮಾಡಿದ್ದು ಸರಿಯಲ್ಲ ಅಂತ ಹೇಳಿ ವಾದ ಮಾಡ್ತಾ ಇದೆ. ಸ್ವಲ್ಪ ಸಮಯ ಅವಕಾಶ ಕೊಡಬೇಕು ಅಂತ ರಿಟರ್ನ್ ಹಾಕಿದಂತಹ ವೆಲ್ಸ್ ಗ್ರೂಪ್ ಇದೀಗ ವೆಲ್ಸ್ ಗ್ರೂಪ್ ರಿಟರ್ನ್ ವಾಪಸ್ ತೆಗೆದುಕೊಂಡಿರೋದ್ರಿಂದ ಮತ್ತಷ್ಟು ಗೊಂದಲಗಳು ಮುಂದುವರಿತಾ ಇದೆ. ಹೈಕೋರ್ಟ್ಗೆ ಹಾಕಿದ್ದಂತಹ ರಿಟ್ ಅರ್ಜಿ ಏನಿದೆ ವಾಪಸ್ ಪಡೆದುಕೊಂಡಿದೆ ವೆಲ್ಸ್ ಗ್ರೂಪ್. ಜಿಲ್ಲಾಧಿಕಾರಿ ಆದೇಶವನ್ನ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಈ ಒಂದು ರಿಟ್ ಅರ್ಜಿಯನ್ನ ವಾಪಸ್ ತೆಗೆದುಕೊಂಡು ಮತ್ತಷ್ಟು ಗೊಂದಲಕ್ಕೆ ಈಡಾಗಿದೆ ವೆಲ್ಸ್ ಗ್ರೂಪ್. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ senior crime reporter SK Manjunath. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಂಜುನಾಥ್, ಈ ಬಿಗ್ ಬಾಸ್ ಇವತ್ತು ಓಪನ್ ಆಗುತ್ತಾ ಇಲ್ವಾ ಅನ್ನುವಂತಹ ಗೊಂದಲಗಳು ಸದ್ಯಕ್ಕೆ ಮುಂದುವರಿತಾ ಇದೆ. ಯಾಕೆಂದ್ರೆ ವೆಲ್ಸ್ ಗ್ರೂಪ್ ಕಂಪನಿ ರಿಟ್ ಅರ್ಜಿಯನ್ನ ಹಾಕಿತ್ತು, ವಾಪಸ್ ತೆಗೆದುಕೊಂಡಿದೆ. ಒಂದ್ ಕಡೆ ಜಿಲ್ಲಾಧಿಕಾರಿ ಯಶವಂತ್ ಅವರು ಇನ್ನೂ ಕೂಡ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಏನ್ ನಿರೀಕ್ಷೆ ಮಾಡ್ಬೋದು, ಏನ್ ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಿ?
ರಮ್ಯಾ, ಏನು ಸರಿಯಾಗಿ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಒಂದು ನಿಯಮಗಳನ್ನ ಪಾಲನೆ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ನಿನ್ನೆ ಅಷ್ಟೇ ಕಂದಾಯ ಇಲಾಖೆ ಅಧಿಕಾರಿಗಳು ಜಿಲ್ಲಾಡಳಿತ ಹೋಗಿ ಏನು ಬಿಗ್ ಬಾಸ್ ಹೌಸ್ಗೆ ಬೀಗವನ್ನು ಹಾಕಲಾಗಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನ ಹೊರಡಿಸಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ 10 ದಿನಗಳ ಕಾಲ ಕಾಲಾವಕಾಶ ಕೊಟ್ಟಿದ್ದಾರೆ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ. ಹೀಗಾಗಿ ನಾವು ಹೈಕೋರ್ಟ್ಗೆ ಸಲ್ಲಿಸಿರ್ತಕ್ಕಂಥ ಒಂದು ರಿಟ್ ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ತಾ ಇದ್ದೇವೆ ಅನ್ನೋ ನಿಟ್ಟಿನಲ್ಲಿ ವೇಲ್ಸ್ ಒಂದು ಸ್ಟುಡಿಯೋಸ್ ಅಂಡ್ ಎಂಟರ್ಟೈನ್ಮೆಂಟ್ ನ ಸಂಸ್ಥೆ ಒಂದು ಅರ್ಜಿಯನ್ನ ಸಲ್ಲಿಸಿತ್ತು. ಆ ಅರ್ಜಿಯನ್ನ ಅವರ ವಕೀಲರು ವಾಪಸ್ಸನ್ನ ಪಡೆದಿದ್ದಾರೆ. ಆ ವಾಪಸ್ಸನ್ನು ಪಡೆದಿರ್ತಕ್ಕಂಥ ಉದ್ದೇಶ ಮತ್ತೆ ಅದಕ್ಕೆ ಕಾರಣ ಜಿಲ್ಲಾಧಿಕಾರಿಗಳು ಏನು ಆದೇಶವನ್ನು ಹೊರಡಿಸಿದ್ದಾರೆ ಅಂತಕ್ಕಂಥದ್ದು. ಆದ್ರೆ ಇಲ್ಲಿವರೆಗೂ ಜಿಲ್ಲಾಧಿಕಾರಿಗಳು ಅಧಿಕೃತವಾಗಿ ಯಾವುದೇ ರೀತಿಯಾದಂತಹ ಆದೇಶವನ್ನ ಹೊರಡಿಸಿಲ್ಲ. ಮತ್ತೊಂದು ಕಡೆ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಜಿಲ್ಲಾಧಿಕಾರಿಗಳ ಆದೇಶ ಇದ್ರೂ ಸಹ ನಾವು ಅದನ್ನ ಏನು ಮುಂದಿನ ಆದೇಶವರೆಗೂ, ಏನು ಹಿಂದೆ 2 ದಿನಗಳ ಹಿಂದೆ ಆದೇಶ ಏನು ಕೊಟ್ಟಿದೆ, ಮುಂದಿನ ಆದೇಶದವರೆಗೂ ಒಂದು ಈ ಜಾಲಿವುಡ್ ಸ್ಟುಡಿಯೋಸ್ ನಲ್ಲಿ ನಡೀತಕ್ಕಂತ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಇಲ್ಲ, ಎಲ್ಲ ಸ್ಥಗಿತಗೊಳಿಸಬೇಕು ಅಂತಕ್ಕಂಥ ಆದೇಶ ಹೊರಡಿಸಿದೆ. ಅದನ್ನ ಕಂಟಿನ್ಯೂ ಆಗಬೇಕು. ಅದನ್ನ ಹಿಂಪಡೆದು ಇದೇ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಆದೇಶ ಪತ್ರ ಹೋದಂತ ಬಳಿಕ ಅದಕ್ಕೆ ಅವಕಾಶ ಸಿಗುತ್ತೆ ಆರಂಭ ಮಾಡೋದಕ್ಕೆ. ಹೀಗಾಗಿ ಇಲ್ಲಿ ನಡೀತಕ್ಕಂತ ಎಲ್ಲಾ ಬೆಳವಣಿಗೆಗಳನ್ನ ನೋಡಿದ್ರೆ ಸದ್ಯಕ್ಕೆ ಬಿಗ್ ಬಾಸ್ ಹೌಸ್ ಶುರು ಆಗುತ್ತೋ ಇಲ್ವೋ ಅನ್ನೋದು ಆ ಗೊಂದಲದ ಗೂಡಾಗಿರ್ತಕ್ಕಂಥದ್ದು. ಒಂದು ಕಡೆ ಯಾರಿಗೂ ಸ್ಪಷ್ಟವಾದಂತಹ ಮಾಹಿತಿ ಇಲ್ಲ, ಸ್ಪಷ್ಟವಾದಂತಹ ತೀರ್ಮಾನ ತೆಗೆದುಕೊಳ್ಳಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ, ನಮ್ಗೆ ಕಾಲಾವಕಾಶ ಕೊಡಿ, ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ತೀವಿ ಅನ್ನೋ ನಿಟ್ಟಿನಲ್ಲಿ ಜಾಲಿವುಡ್ ಸ್ಟುಡಿಯೋಸ್ ಅವರು ಡಿಸಿಗೆ ಮನವಿಯನ್ನ ಮಾಡಿಕೊಂಡಿದ್ರು. ಮನವಿಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳು ಮೌಖಿಕವಾಗಿ ಒಂದು ಸೂಚನೆಯನ್ನ ಸಹ ಕೊಟ್ಟಿದ್ದಾರೆ. ಇಲ್ಲಿ ನಾವು ಪರಿಸರ ಅಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೆ ಸೂಚನೆ ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ. ಆದ್ರೆ ಯಾವುದು ಸಹ ಪತ್ರದ ವ್ಯವಹಾರ ನಡೆದಿಲ್ಲ, ಪತ್ರಗಳ ಮುಖಾಂತರ ಪ್ರಕ್ರಿಯೆ ನಡೆದಿಲ್ಲ. ಹೀಗಾಗಿ ಅವರು ಎಲ್ಲೋ ಒಂದ್ ಕಡೆ ಮತ್ತೊಂದು ಕಡೆ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಜಿಲ್ಲಾಧಿಕಾರಿಗಳು ಆದೇಶ ಕೊಟ್ಟಿದ್ದಾರೆ ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಹೈಕೋರ್ಟ್ಗೆ ಸಲ್ಲಿಸಿದಂತ ರಿಟ್ ಅರ್ಜಿಯನ್ನ ಈಗ 2:30ಗೆ ಏನು ವಿಚಾರಣೆಗೆ ಬರಬೇಕಾಗಿತ್ತು, ಆ ವಿಚಾರಣೆಗೆ ಬರಬೇಕಾದಂತ ರಿಟ್ ಅರ್ಜಿಯನ್ನು ಸಹ ವಾಪಸ್ಸನ್ನ ಪಡ್ಕೊಂಡಿದ್ದಾರೆ. ವಾಪಸ್ ಪಡ್ಕೊಂಡಂತ ಹಿನ್ನೆಲೆಯಲ್ಲಿ ಮತ್ತೆ ಅರ್ಜಿಯನ್ನ, ಯಾಕಂತಂದ್ರೆ ಇಲ್ಲಿ ಯಾವುದೇ ರೀತಿಯಿಂದ ಸ್ಪಷ್ಟ ಆದೇಶ ಇಲ್ಲ, ಸ್ಪಷ್ಟವಾದಂತ ಮಾಹಿತಿ ಇಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳ ಆದೇಶವನ್ನ ಕೊಟ್ಟಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಒಂದು ಏನು ಜಾಲಿವುಡ್ ಸ್ಟುಡಿಯೋಸ್ ನ ಅಧಿಕಾರಿಗಳಿರ್ಬೋದು, ಅವರ ಸಿಬ್ಬಂದಿ ಇರ್ಬೋದು, ವಕೀಲರಿಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಈಗ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ಅವ್ರಿಗೆ ಏನ್ ಸಜೆಸ್ಟ್ ಮಾಡಿದ್ದಾರೆ ಆ ಒಂದು ಕೆಲಸವನ್ನ ಮಾಡಿದ್ದಾರೆ. ಅರ್ಜಿನ ವಾಪಸ್ ತೆಗೆದುಕೊಳ್ಳಿದ್ದಾರೆ. ಹಾಗಾಗಿ ಅವರ ಪರ ವಕೀಲರಾದಂತವರು ವಿಶ್ವಾಸ್ ಗೌಡ ಅಂತಕ್ಕಂಥವ್ರು ಅರ್ಜಿಯನ್ನ ವಾಪಸ್ಸನ್ನ ಪಡ್ಕೊಂಡಿದ್ದಾರೆ. ಹೀಗಾಗಿ ಇವತ್ತು ನಡೀಬೇಕಾಗಿದ್ದಂತ 2:30ಗೆ ಏನು ವಿಚಾರಣೆ ನಡೀಬೇಕಾಗಿತ್ತು, ಆ ವಿಚಾರಣೆ ನಡೆಯೋದು ಇಲ್ಲ. ಹಾಗಾಗಿ ವಿಚಾರಣೆ ನಡೆದಿಲ್ಲ ಅಂತಂದ್ರೆ ಅದಕ್ಕೆ ತಡೆಯಾಜ್ಞೆ ಕೊಡ್ತಕ್ಕಂಥದ್ದು ಸಹ ಇಲ್ಲಿ ಬರೋದಿಲ್ಲ. ಹಾಗಾಗಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೊರಡಿಸಿರ್ತಕ್ಕಂಥ ಒಂದು ಆದೇಶ ಏನಿದೆ ಅದು ಮುಂದಿನ ಆದೇಶ ಅದೇ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಬರಬೇಕು. ಅಲ್ಲಿವರೆಗೂ ಅಲ್ಲಿ ವಿಧಿಸಿರ್ತಕ್ಕಂಥ ಷರತ್ತುಗಳಿರ್ಬೋದು, ಜೊತೆಗೆ ಪೊಲೀಸರಿಗೆ ಕೊಟ್ಟಿರ್ತಕ್ಕಂಥ ಸೂಚನೆಗಳಿರ್ಬೋದು, ಸಂಬಂಧಪಟ್ಟಂತ ಇಲಾಖೆಗಳಿಗೆ ಕೊಟ್ಟಿರ್ತಕ್ಕಂಥ ಸೂಚನೆಗಳಿರ್ಬೋದು, ಅದು ಮುಂದುವರಿಯುತ್ತೆ. ಹಾಗಾಗಿ ಅದನ್ನು ಬಿಗ್ ಬಾಸ್ ಹೌಸ್ ಅನ್ನ ಓಪನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತೊಂದು ಕಡೆ ಜಾಲಿವುಡ್ ಸ್ಟುಡಿಯೋಸ್ ಏನು ಅದನ್ನು ಅದರ ಒಳಗಡೆ ಇರ್ತಕ್ಕಂಥ ಸಿಬ್ಬಂದಿಗಳು ಅಷ್ಟೇ ಅವ್ರು ಹೊರಗಡೆ ಇರ್ಬೇಕಾಗತ್ತೆ. ಬೆಸ್ಕಾಂ ಇಲಾಖೆ ಅಲ್ಲಿ ಕರೆಂಟ್ ವ್ಯವಸ್ಥೆ ಏನಿತ್ತು ಅದನ್ನು ಸಹ ಸ್ಥಗಿತಗೊಳಿಸಬೇಕಾಗತ್ತೆ. ಇವೆಲ್ಲವೂ ಆಗತ್ತೆ. ಆದ್ರೆ ಇವೆಲ್ಲದಕ್ಕೂ ಬ್ರೇಕ್ ಹಾಕ್ಬೇಕು ಅನ್ನೋದಾದ್ರೆ ಒಂದು ಮಾಲಿನ್ಯ ನಿಯಂತ್ರಣ ಮಂಡಳಿ ಏನು ಈ ಹಿಂದೆ ಹೊರಡಿಸಿದ್ದಂತ ಆದೇಶದಲ್ಲೇ ಉಲ್ಲೇಖ
ಓಕೆ ಮಂಜುನಾಥ್, ನೋಡಿ, ವೆಲ್ಸ್ ಗ್ರೂಪ್ ಮುಂದೆ ಈಗ ನೆಕ್ಸ್ಟ್ ಆಪ್ಷನ್ಸ್ ಏನಿದೆ ಅನ್ನುವಂತಹ ಪ್ರಶ್ನೆ. ಯಾಕೆಂದ್ರೆ ಗೊಂದಲಕ್ಕೀಡಾಗಿದೆ ಅಂತ ಕಾಣಿಸ್ತಾ ಇದೆ. ಜಿಲ್ಲಾಧಿಕಾರಿ ಪರ್ಮಿಷನ್ ಕೊಟ್ಟೇ ಬಿಟ್ರು ಅನ್ನೋ ಅಷ್ಟರ ಮಟ್ಟಿಗೆ ಡಿಸೈಡ್ ಮಾಡಿಬಿಟ್ಟು ಈಗ ಅರ್ಜಿ ವಾಪಸ್ ಪಡೆದುಕೊಂಡಿದೆ Wells group. So what next, ಮುಂದೆ ಏನು ಆಪ್ಷನ್ ಇದೆ ವೆಲ್ಸ್ ಗ್ರೂಪ್ಗೆ ಅಂತ ಹೇಳಿ.
ಮುಂದೆ ಏನು ಇಲ್ಲ. ಇಲ್ಲಿ ಅವರು ಒಂದು ಒಮ್ಮತದ ಒಂದು ನಿರ್ಧಾರಕ್ಕೆ ಬರಬೇಕು. ಒಂದು ಕಡೆ ಯಾವ್ದಾದ್ರು ಜಿಲ್ಲಾಧಿಕಾರಿಗಳ ಆದೇಶ ಮಾಡಿಸ್ಕೊಳ್ಬೇಕು, ಅಥವಾ ಕೋರ್ಟ್ ನಲ್ಲೇ ಫೈಟ್ ಮಾಡಿ ಕೋರ್ಟ್ ನಲ್ಲೇ ತೀರ್ಮಾನ ಆಗೋದನ್ನ ಅಥವಾ ಕೋರ್ಟ್ ನಲ್ಲೇ ಬಗೆಹರಿಸ್ಕೊಳ್ಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬರಬೇಕು. ಆದ್ರೆ ಜಿಲ್ಲಾಧಿಕಾರಿಗಳ ಆದೇಶವನ್ನ ಹೊರಡಿಸಿದ್ದಾರೆ ಅನ್ನೋದು ಎಲ್ಲಿದೆ? ಅವರ ಬಳಿ ಯಾವುದೇ ರೀತಿಯಾದಂತ ಒಂದು ಆದೇಶದ ಪತ್ರ ಇಲ್ಲ. ಆ ಆದೇಶದ ಪತ್ರ ಇಲ್ಲ ಅನ್ನೋದಾದ್ರೆ ಮೌಖಿಕವಾಗಿ ಮಾಡಿದ್ದಾದ್ರೆ ಅದಕ್ಕೆ ಬೆಲೆ ಇಲ್ಲ. ಹಾಗಾಗಿ ಅದನ್ನ ಬೆಲೆ ಇಲ್ಲದಂತ ಸಂದರ್ಭದಲ್ಲಿ ನಾವು ಅದನ್ನ ಓಪನ್ ಮಾಡಕ್ ಹೋದಾಗ ಮತ್ತೊಂದು ಕಡೆ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಅಲ್ಲಿ ಹೋಗಿ ಅಬ್ಜೆಕ್ಷನ್ ಅನ್ನ ಮಾಡ್ಬೋದು, ಅಥವಾ ಬೆಸ್ಕಾಂ ಅವರು ಹೋಗಿ ಅಬ್ಜೆಕ್ಷನ್ ಮಾಡ್ಬೋದು, ಅಥವಾ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಹೋಗಿ ಅಲ್ಲಿ ಅಬ್ಜೆಕ್ಷನ್ ಅನ್ನು ಮಾಡ್ಬೋದು. ಹೀಗಾಗಿ ಇವೆಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೇಕಾದ್ರೆ ಅವರು ಒಂದು ಸ್ಪಷ್ಟವಾಗಿ ಸಂಬಂಧಪಟ್ಟಂತ, ಯಾಕಂದ್ರೆ ಜಿಲ್ಲಾಧಿಕಾರಿಗಳ ಆದೇಶಕ್ಕೂ ಅಲ್ಲಿ ಬೆಲೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರಿಂದ ಅಧಿಕೃತವಾಗಿ ಆದೇಶ ಪತ್ರ ಹೊರಬೀಳೋವರೆಗೂ ಇವ್ರು ಕಾಯ್ಬೇಕಾಗುತ್ತೆ. ಅಥವಾ ಇಲ್ಲ ಅಂತಂದ್ರೆ ಇವತ್ತು ಏನು ಹಿಂಪಡೆದಂತಕ್ಕಂಥ ರಿಟ್ ಅಪ್ಲಿಕೇಶನ್ ಏನಿದೆ, ರಿಟ್ ಪಿಟಿಷನ್ ಏನಿದೆ, ಅದನ್ನ ಮತ್ತೆ ಹೈಕೋರ್ಟ್ ನಲ್ಲಿ ಸಲ್ಲಿಸಿ ಅಲ್ಲಿ ಹೈಕೋರ್ಟ್ ನಲ್ಲಿ ವಾದ ವಿವಾದಗಳು ನಡೆದು ಅಲ್ಲಿ ಏನಾದ್ರು ಮಧ್ಯಂತರ ತಡೆಯಾಜ್ಞೆ ಬಂದಂತ ಸಂದರ್ಭದಲ್ಲಿ ಇವರು ಮುಂದಿನ ಕಾರ್ಯ ಚಟುವಟಿಕೆಗಳು ಅಂದ್ರೆ ಬಿಗ್ ಬಾಸ್ ಹೌಸ್ ನಲ್ಲಿ ನಡತಕ್ಕಂತ ಒಂದು ಚಟುವಟಿಕೆಗಳೇನಿದಾವೆ, ಶೂಟಿಂಗ್ ಇರ್ಬೋದು, ಬೇರೆ ಬೇರೆ ಚಟುವಟಿಕೆಗಳು, ಅವೆಲ್ಲವನ್ನ ಮುಂದುವರಿಸೋದಕ್ಕೆ ಅವಕಾಶ ಸಿಗುತ್ತೆ ರಮ್ಯಾ.
ಓಕೆ, ಹಾಗಿದ್ರೆ ಇವತ್ತು ಬಿಗ್ ಬಾಸ್ ಮನೆ ಬೀಗ ಓಪನ್ ಆಗೋದು ಬಹುತೇಕ ಡೌಟ್ ಅಂತ ಹೇಳ್ತೀರಿ ಹಾಗಿದ್ರೆ ಅಂತಾಯ್ತು.
ಖಂಡಿತ ಖಂಡಿತ ರಮ್ಯಾ, ಇಲ್ಲಿ ಈಗ ನಡೀತಕ್ಕಂಥ ಎಲ್ಲಾ ಬೆಳವಣಿಗೆಗಳನ್ನ ನೋಡೋದಾದ್ರೆ ಅಲ್ಲಿ ಯಾವುದೇ ಒಂದು ಇಲಾಖೆಯಿಂದ ಸ್ಪಷ್ಟವಾಗಿ ಒಂದು ಗ್ರೀನ್ ಸಿಗ್ನಲ್ ಇಲ್ಲದೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಜಾಲಿವುಡ್ ಸ್ಟುಡಿಯೋಸ್ ನ ಸಿಬ್ಬಂದಿಗಳಿರ್ಬೋದು, ಅವರ ಆವರಣದಲ್ಲಿ ಬಾಡಿಗೆ ಪಡೆದಿರತಕ್ಕಂಥ ಬಿಗ್ ಬಾಸ್ ಏನು ಆಯೋಜಕರೇನಿದ್ದಾರೆ ಅವ್ರಿಗೆ ಮುಂದಿನ ಕಾರ್ಯಕಲಾಪಗಳನ್ನ ಅಥವಾ ಕಾರ್ಯಚಟುವಟಿಕೆಗಳನ್ನ ನಡೆಸೋದಕ್ಕೆ ಯಾವುದೇ ರೀತಿಯಾದಂತ ಅವಕಾಶಗಳಿಲ್ಲ. ಅವರು ಒಂದು ವೇಳೆ ಮುಂದುವರ್ಸೋದೇ ಆದ್ರೆ ಇಲ್ಲಿ ಈಗಾಗಲೇ ಬೆಸ್ಕಾಂ ಅಧಿಕಾರಿಗಳು ಬೆಳಗ್ಗೆ ವಿಸಿಟ್ ಮಾಡಿದ್ರು. ಅಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಹೊರಡಿಸಿರ್ತಕ್ಕಂಥ ಆದೇಶದಲ್ಲಿ ವಿದ್ಯುತ್ ಪ್ರಸಾರವನ್ನ ಏನು ಅದನ್ನ ಸ್ಥಗಿತಗೊಳಿಸಬೇಕು ಅಂತಕ್ಕಂಥ ಆದೇಶ ಇತ್ತು, ಹಾಗಾಗಿ ಬಂದಿದ್ವಿ ಅಂತಕ್ಕಂಥದ್ದು. ಆದ್ರೆ ಇಲ್ಲಿ ಎಲ್ಲವೂ ಅಷ್ಟೇ, ಇಲ್ಲಿ DCM ಅವರು ಅಷ್ಟೇ ಹೇಳಿದ್ದಾರೆ, ಮೌಖಿಕವಾಗಿ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳು ಮೌಖಿಕವಾಗಿ ನಾನು ಮಾತನಾಡ್ತೇನೆ ಅಂತಕ್ಕಂತ ಹೇಳಿದ್ದಾರೆ. ಇಲ್ಲಿಯೂ ಸಹ ಅಧಿಕೃತವಾದಂತ ಆದೇಶ ಪ್ರತಿ ಇಲ್ಲ. ಹೀಗಾಗಿ ಇವತ್ತು ಬಿಗ್ ಬಾಸ್ ಹೌಸ್ ನಲ್ಲಿ ಸ್ಟುಡಿಯೋ ಶೂಟಿಂಗ್ ಇರ್ಬೋದು ಅಥವಾ ಬೇರೆ ಬೇರೆ ಚಟುವಟಿಕೆಗಳು ನಡೆಯೋದು ತುಂಬಾ ಸಾಧ್ಯತೆ ತುಂಬಾ ಕಡಿಮೆ ಇದೆ ರಮ್ಯಾ.
ಮತ್ತೊಂದು ಕಡೆ ನೋಡಿ, ಕನ್ನಡ ಪರ ಹೋರಾಟಗಾರರು ಕೂಡ ಎಚ್ಚರಿಕೆಯನ್ನು ಕೊಡ್ತಾರೆ. ಇನ್ ಕೇಸ್ ಏನಾದರೂ ನೀವು ಪರ್ಮಿಷನ್ ಅನ್ನ ಕೊಟ್ರೆ ನಾವು ಉಗ್ರ ಹೋರಾಟವನ್ನ ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ರವಾನೆ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಇವರು ಕೂಡ ಕಾಂಪ್ರಮೈಸ್ ಆಗೋದಕ್ಕೆ ರೆಡಿ ಇಲ್ಲ.
ರಮ್ಯಾ, ಇಲ್ಲಿ ನಾವು ಗಮನಿಸಬಹುದು, ಕನ್ನಡ ಪರ ಸಂಘಟನೆಗಳು ಮೊನ್ನೆಯಿಂದಲೂ ಸಹ ಈ ಹಿಂದೆಲೂ ಸಹ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಯಾವುದೇ ನಿಯಮಗಳನ್ನ ಪಾಲನೆ ಮಾಡದೆ ಅಕ್ರಮವಾಗಿ ಇಲ್ಲಿನ ರಾಜ್ಯದ ಒಂದು ಇಲಾಖೆಗಳ ಪರ್ಮಿಷನ್ ಇಲ್ಲದೆ ಅನ್ಯ ರಾಜ್ಯದ ಉದ್ಯಮಿಗಳು ಬಂದು ಇಲ್ಲಿಗೆ ಈ ರೀತಿಯಾದಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಇಲಾಖೆ ವತಿಯಿಂದ ಅನುಮತಿ ತೆಗೆದೇ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ಮುಂದುವರಿಸೋದು ಅದು ಸಹಜ, ಅವರು ಮಾಡ್ತಾರೆ ಅಂತ. ಯಾಕಂತಂದ್ರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಏನಾದ್ರು ಮತ್ತೆ ಅನುಮತಿ ಕೊಡ್ತಂದ್ರೆ ಸಹಜವಾಗಿ ಕನ್ನಡ ಪರ ಸಂಘಟನೆಗಳು ಮತ್ತೆ ಪ್ರತಿಭಟನೆಯನ್ನ ಮಾಡ್ತಾರೆ. ಅಥವಾ ಜಿಲ್ಲಾಧಿಕಾರಿಗಳು ಅನುಮತಿ ಕೊಟ್ಟರು ಸಹ ಒಂದು ದಿನದ ಮಟ್ಟಿಗೆ ಅವಶ್ಯಕತೆ ಅಂದ್ರೆ ಇದನ್ನ ಕ್ಲೋಸ್ ಮಾಡಿ ಮತ್ತೆ ಅನುಮತಿ ಕೊಟ್ಟಿದ್ದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತಾರೆ. ಆದ್ರೆ ಈ ವಿಚಾರ ಹೈಕೋರ್ಟ್ ಮೆಟ್ಲೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಹೈಕೋರ್ಟ್ ನ ಒಂದು ನ್ಯಾಯಮೂರ್ತಿಗಳ ಏಕ ಸದಸ್ಯ ಪೀಠದಲ್ಲಿ ಈ ಒಂದು ಸಮಸ್ಯೆ ಬಗೆಹರಿದ್ರೆ ಅದರ ವಿರುದ್ಧ ಪ್ರತಿಭಟನೆ ಮಾಡುವಂತ ಸಾಧ್ಯತೆಗಳು ತುಂಬಾ ಕಡಿಮೆ ಇದಾವೆ. ಹಾಗಾಗಿ ಇಲ್ಲಿ ನಾವು ಹೇಳೋದಾದ್ರೆ ಜಾಲಿವುಡ್ ಸ್ಟುಡಿಯೋಸ್ ಅವರು ಇರ್ಬೋದು ಅಥವಾ ಬಿಗ್ ಬಾಸ್ ಆಯೋಜಕರು ಏನಿದ್ದಾರೆ ಅವರು ಒಂದು ಒಮ್ಮತದ ನಿರ್ಧಾರಕ್ಕೆ ಬಂದು ಸಂಬಂಧಪಟ್ಟಂತ ಇಲಾಖೆಗಳ ಒಂದು ಅನುಮತಿಯನ್ನ ಪಡ್ಕೊಳ್ಬೇಕಾಗತ್ತೆ. ಅನುಮತಿಯನ್ನ ಪಡೆದುಕೊಂಡು ಕೋರ್ಟ್ ನಲ್ಲಿ ಏನು ತೀರ್ಪನ್ನ ಕೊಡ್ತಾರೆ, ತೀರ್ಮಾನ ಏನಾಗುತ್ತೆ, ಒಂದು ಇಲ್ಲಿ ಜಿಲ್ಲಾಡಳಿತದ ಕ್ರಮಕ್ಕೆ ಸಂಬಂಧಪಟ್ಟಂತೆ ಮಧ್ಯಂತರ ತಡೆಯಾಜ್ಞೆಯನ್ನ ಕೊಡ್ತಾರಾ ಅಥವಾ ತಿರಸ್ಕಾರ ಮಾಡ್ತಾರೆ, ಇವೆಲ್ಲವನ್ನ ಬಗೆಹರಿಸ್ಕೊಂಡು ಮುಂದೆ ಆ ಒಂದು ಕಾರ್ಯಚಟುವಟಿಕೆಗಳನ್ನ ಶುರು ಮಾಡಿದ್ರೆ ಸೂಕ್ತ ಅಂತಕ್ಕಂಥ. ಇಲ್ಲ ಅಂತ ಅಂದ್ರೆ ಮಧ್ಯದಲ್ಲಿ ಮತ್ತೊಂದು ಏನು ಗಂಡಾಂತರ ಬರ್ತಕ್ಕಂಥದ್ದು, ಅಡಚಣೆ ಉಂಟಾಗತಕ್ಕಂಥದ್ದು. ಈಗಾಗಲೇ ಶುರುವಾಗಿ 2 ವಾರಕ್ಕೆ ಬಿಗ್ ಬಾಸ್ ಶೋ ನಿಂತಿದೆ ಅಂತಕ್ಕಂಥ ಒಂದು ಸುದ್ದಿ ಏನು ಸಂಪೂರ್ಣವಾಗಿ ಹರಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ವಿವಾದಕ್ಕೆ ತೆರೆ ಬಿದ್ದ ನಂತರ ಮತ್ತೆ ಕಾರ್ಯ ಚಟುವಟಿಕೆಗಳನ್ನ ಆರಂಭ ಮಾಡೋದು ಸೂಕ್ತ ಅನ್ಸುತ್ತೆ ರಮ್ಯಾ.
ರೈಟ್, Thank you ತಮ್ಮ ಮಾಹಿತಿಗೆ ಮಂಜುನಾಥ್.